ಸೊ ಹಾಯ್, ನಮಸ್ಕಾರ ಎಲ್ರಿಗೂ. Welcome to Nandi Trust. Nandi Trust ಕಾರ್ಸಲ್ಲಿ ಈ ಮೂರು ಜನಕ್ಕೆ ಒಂದು ತುಂಬ ಇಂಪಾರ್ಟೆಂಟು ಒಂದು ವಿಷಯ ಹೇಳೋದಿದೆ. ಏನಂತ ಅಂದರೆ, ಸಾಲ ಮಾಡೋರಿಗೆ, ಸಾಲ ಕೊಡೋರಿಗೆ ಮತ್ತು ಸಾಲ ಕೊಡೋ ಬ್ಯಾಂಕ್ಗಳಿಗೆ ಇದೊಂದು ನೋಟಿಫಿಕೇಷನ್ ವಿಚಾರ. ಏನಕ್ಕೆ ಅಂತಂದರೆ, ನಮ್ಮಲ್ಲಿ ಸುಮಾರು ಕಾರ್ಗಳ್ನ ಸೇಲ್ ಮಾಡಬೇಕು ಅಂತ ಕಸ್ಟಮರ್ಸು ಬರ್ತಾರೆ. ಅದು ಕಾರ್ಗಳು ಕೆಲವೊಂದು ಕಸ್ಟಮರ್ಸು ಡೆತ್ ಕೇಸು, ಅಂದರೆ ಮಕ್ಕಳು ನೇಮಲ್ಲಿ ಕಾರ್ ಇರುತ್ತೆ, ಇಲ್ಲ ತಂದೆ ನೇಮಲ್ಲೋ ಯಾರ ನೇಮಲ್ಲೋ ಕಾರ್ ಇರುತ್ತೆ, ಲೋನ್ ಕಟ್ಟೋಕ್ಕಾಗೋದಿಲ್ಲ. ಸೊ ಗಾಡಿ ಸೇಲ್ ಮಾಡಬೇಕು ಅಂತ ಬರ್ತಾರೆ. ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ನೀವು ಯಾವುದೇ ಒಂದು ಕಾರ್ ತೊಗೊಬೇಕಾದ್ರೆ ಹೊಸದಾದ್ರೂ ತೊಗೊಳ್ಳಿ, ಇಲ್ಲ ಸೆಕೆಂಡ್ ಹ್ಯಾಂಡ್ ಕಾರಾದರೂ ತೊಗೊಳ್ಳಿ, ಕಾರ್ ತೊಗೊಳ್ತಿರಂಗೆ ಯಾರ ಹೆಸ್ರಿಗೆ ನೀವು ಕಾರ್ ತೊಗೊಳ್ತೀರಾ, 100% ಆ ಲೋನ್ ಅಮೌಂಟಿಗೆ ಒಂದು ಇನ್ಸೂರೆನ್ಸ್ ಅನ್ನೋದನ್ನ ಮಾಡ್ತಾರೆ. ಸೊ ಆ ಇನ್ಸೂರೆನ್ಸು ನೀವು ಮಾಡಿಸ್ಕೊಂಡ್ರೆ, ಸಪೋಸ್ ಏನನ್ನ ನಿಮಗೆ ಅನಿವಾರ್ಯವಾಗಿ ಏನನ್ನ ನೀವು ತೀರೋದ್ರೆ ಏನಾಗುತ್ತೆ, ಆ ಏನು ಇನ್ಸೂರೆನ್ಸ್ ಮಾಡ್ಕೊಂಡಿರ್ತೀರ, ಆ ಇನ್ಸೂರೆನ್ಸಲ್ಲಿ ನಿಮ್ಮ ಕಂಪ್ಲೀಟು ಸಾಲದ ಮೊತ್ತ ಸೊ ತೀರಿ ಹೋಗುತ್ತೆ. ನಿಮ್ಮ ಹತ್ರ ಇರೋ ಅಸೆಟ್ನ ಅವರು ಯಾವುದೇ ಕಾರಣಕ್ಕೂ ಅವರು ತೊಗೊಳೋದಕ್ಕೆ ಬರೋದಿಲ್ಲ. ನಿಮಗೆ ಅಸೆಟ್ಟು ಉಳ್ಕೊಳ್ಳುತ್ತೆ, ಸಾಲನೂ ತೀರೋಗುತ್ತೆ. ನೀವು ಏನನ್ನ ಸಪೋಸ್ ತೊಗೊಂಡಿಲ್ಲ ಅಂತ ಅಂದರೆ ಏನು ಮಾಡ್ತಾರೆ? ಸೊ ಸಪೋಸ್ ಒಂದು ಹೊಸ ಕಾರ್ ತೊಗೊಂಡಿರ್ತೀರ, ಲೋನು ಯಾವುದೋ ಒಂದು 2 ಲಕ್ಷನ 3 ಲಕ್ಷನ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಕಾರ್ ತೊಗೊಂಡಿರ್ತೀರ. ಯಾವುದೋ ಅನಿವಾರ್ಯವಾಗಿ ಹುಷಾರಿಲ್ದಲ್ಲೇ ಏನಾಗುತ್ತೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ತೀರೋಗ್ತೀರ. ಸೊ ಪಾಪ ಫ್ಯಾಮಿಲಿ ಅವ್ರಿಗೆ ಏನಾಗುತ್ತೆ, ಈ ಇನ್ಫಾರ್ಮೇಷನ್ದು ಕರೆಕ್ಟಾಗಿ ಗೊತ್ತಿರಲ್ಲ. 2 ತಿಂಗಳು 3 ತಿಂಗಳು ಕಟ್ಟಲಿಲ್ಲ ಅಂತಂದರೆ ನೋಟಿಫಿಕೇಷನ್ ಅಂದರೆ ನೋಟಿಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಬ್ಯಾಂಕ್ಗಳಿಂದ. ಅವಾಗ ಏನಾಗುತ್ತೆ, ಇಲ್ಲ ವೆಹಿಕಲ್ನ ಸೀಸಿಂಗ್ ಬಿಡಬೇಕಾಗತ್ತೆ, ಇಲ್ಲ ಅಂತಂದರೆ ಲೋನ್ ಅಮೌಂಟ್ನ ಕ್ಲಿಯರ್ ಮಾಡಬೇಕಾಗತ್ತೆ. ಅದೇ ಆ ಸಮಯದಲ್ಲಿ ನೀವೇನ ಸೊ ಅದಕ್ಕೆ ಒಂದು ಇನ್ಸೂರೆನ್ಸ್ ಏನನ್ನ ಮಾಡ್ಕೊಂಡಿದ್ರೆ, ಆ ಇನ್ಸೂರೆನ್ಸಲ್ಲೇ ನಿಮ್ಮದು ಒಂದು ಡೆತ್ ಸರ್ಟಿಫಿಕೇಟ್ನ ಅಟ್ಯಾಚ್ ಮಾಡಿದ್ರೆ ಕಂಪ್ಲೀಟ್ ಇನ್ಸೂರೆನ್ಸಲ್ಲಿ ಆ ಲೋನ್ ಅಮೌಂಟು ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಅಟ್ಲೀಸ್ಟ್ ನಿಮಗೆ ಅಸೆಟ್ ಆದರೂ ಉಳ್ಕೊಳ್ಳುತ್ತೆ. ಯಾಕೆನಂತ ಅಂದರೆ, ನೀವೇನಾನ ಲೋನ್ ತೊಗೊಂಡು ಏನನ್ನ ಈ ಥರ ಆದಾಗ ಕಂಪ್ಲೀಟು ಫ್ಯಾಮಿಲಿ ನಿಮ್ಮನ್ನು ಕಳ್ಕೊಂಡಿರೋ ಒಂದು ದುಃಖದಲ್ಲಿ ಮುಳುಗಿರ್ತಾರೆ. ಅಂಥ ಟೈಮ್ನಲ್ಲಿ ಬ್ಯಾಂಕ್ನವ್ರು ಬಂದು ನಿಮಗೆ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಆದಾಗ ಯಾವ್ದನ್ನ ಉಳಿಸ್ಕೋಬೇಕು, ಯಾವ್ದನ್ನ ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ನಾನು ಹೇಳೋದು ಇಷ್ಟೇ, ಕಾರ್ ತೊಗೊಳೋದಿರಲಿ, ಕಾರ್ ತೊಗೊಂಡ್ಮೇಲೆ 2-2 ಲಕ್ಷ 1.5 ಲಕ್ಷ ಕೊಟ್ಟು ಅಕ್ಸೆಸರೀಸು ಬೇಕಾಗಿಲ್ಲ. ಈ ಅಷ್ಟು ಲಕ್ಷ ದುಡ್ಡು ಕೊಟ್ಟು ತೊಗೊಂಡಿರ್ತೀರ, 10,000 ರೂಪಾಯಿ ಕೊಟ್ಟು ಒಂದು ಇನ್ಸೂರೆನ್ಸ್ ಮಾಡ್ಕೊಳ್ಳಿ. ಲೋನ್ ತೊಗೊಂಡಿರ್ತೀರಲ್ಲ, ಅದಕ್ಕೆ ಇನ್ಸೂರೆನ್ಸು. ಕಾರ್ ಮಾರೋರ್ಗೂ ಅಷ್ಟೇ, ಹೊಸ ಗಾಡಿ ಕಾರ್ ಮಾರೋರ್ಗೂ ಅಷ್ಟೇ, ದಯವಿಟ್ಟು ಏನೋ ಡಿಸ್ಕೌಂಟ್ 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 ಅಂತ ಹೇಳಿಬಿಟ್ಟು ಆ ಇನ್ಸೂರೆನ್ಸ್ ಅಮೌಂಟ್ನೇ ಮೈನಸ್ ಮಾಡಿಬಿಟ್ಟು ಲೋನ್ ಮಾಡಿಕೊಟ್ಟಿರ್ತೀರ. ಅಟ್ಲೀಸ್ಟ್ ಅವ್ರಿಗೊಂದು ಅವೇರ್ನೆಸ್ ಹೇಳಿ, ಈ ಥರ ಇನ್ಸೂರೆನ್ಸ್ ತೊಗೊಂಡ್ರೆ ನಾಳೆ ದಿನ ಏನನ್ನ ಪ್ರಾಬ್ಲಮ್ ಆದರೆ ಆ ಇನ್ಸೂರೆನ್ಸಲ್ಲಿ ಲೋನ್ ಅಮೌಂಟು ಕ್ಲಿಯರ್ ಆಗುತ್ತೆ, ಇದೊಂದು ಸಪ್ರೇಟು ಚಾರ್ಜಸ್ ಆಗುತ್ತೆ, ಇದನ್ನು ತೊಗೊಳ್ಳೋದಾದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಹೇಳಿ, ಅಟ್ಲೀಸ್ಟ್ ಅವೇರ್ನೆಸ್ ಕೊಡಿ. ಈ ನಾನು ಕೇಳಿರೋ ಮಟ್ಟಿಗೆ ಯಾರು ಈ ಇನ್ಫಾರ್ಮೇಷನ್ಸ್ ಹೇಳೋದೇ ಇಲ್ಲ. ಸೊ ಸುಮ್ಮನೆ ಏನೋ ಡಿಸ್ಕೌಂಟಲ್ಲ, ಅದನ್ನು ಡಿಸ್ಕೌಂಟ್ ಮಾಡಿಕೊಟ್ಟಿರ್ತೀರ. ನಿಮ್ಮ ಫ್ಯಾಮಿಲಿ ಅನ್ನೋ ಥರ ಥಿಂಕ್ ಮಾಡಿ ಅದನ್ನು ಅವೇರ್ನೆಸ್ ಕೊಡಿ. ಸೆಕೆಂಡ್ ಹ್ಯಾಂಡ್ ಕಾರ್ ಆದರೂ ತೊಗೊಳ್ಳಿ, ಇಲ್ಲ ಫಸ್ಟ್ ಹ್ಯಾಂಡ್ ಕಾರಾದ್ರು ಮಾರೋರ್ಗಾದರೂ ಅಷ್ಟೇ. ಮತ್ತು ಲೋನ್ ಮಾಡಿಕೊಡ್ತೀರಾ ಬ್ಯಾಂಕ್ನವರು, ದೊಡ್ಡ ದೊಡ್ಡ ಬ್ಯಾಂಕ್ಗಳಿದೆ, SBI ಇದೆ, ಕೆನರಾ ಇದೆ. ನಾನು ಸುಮಾರು ಕೇಸಸ್ ಬಂದಿದೆ, SBI ಬ್ಯಾಂಕ್ದು ಇದೆ, ಎಲ್ಲರದ್ದು ಇದೆ. ಅಷ್ಟೊಂದು ಲಕ್ಷ ಲೋನ್ ಕೊಡ್ತೀರಾ, ಅವ್ರಿಗೊಂದು ಇನ್ಸೂರೆನ್ಸ್ನ ಮ್ಯಾಂಡೇಟ್ರಿ ಮಾಡಿದ್ರೆ ಆ ಫ್ಯಾಮಿಲಿಗಳು ಬೀದಿ ಬರೋ ತಪ್ಪುತ್ತೆ. ಪಾಪ ಅವ್ರ ಮಕ್ಕಳನ್ನ ಯಾರನ್ನೋ ಕಳ್ಕೊಂಡಿರೋ ದುಃಖದಲ್ಲಿರ್ತಾರೆ, ಹಾಸ್ಪಿಟ್ಲಿಗೆ ಲಕ್ಷ ಲಕ್ಷ ಖರ್ಚು ಮಾಡಿರ್ತಾರೆ. ಅಷ್ಟೆಲ್ಲ ಖರ್ಚು ಮಾಡಿ ಕೊನೆಗೆ ಹೋಗಿ ಟಾರ್ಚರ್ ಕೊಟ್ಟು ಅವ್ರಿಗೆ ರಿಕವರಿಗೆ ಹೋಗ್ತೀರಾ. ಇದೆಲ್ಲ ಮಾಡೋದ್ರ ಬದಲು ಒಂದು ಇನ್ಸೂರೆನ್ಸ್ ಅನ್ನೋದು ಮಾಡಿಬಿಟ್ರೆ ಪಾಪ ಅವರಿಗೂ ಒಂದು ಹೆಲ್ಪ್ ಆಗುತ್ತೆ. ಕಾರ್ ತೊಗೊಳೋರು ಅಷ್ಟೇ, ದಯವಿಟ್ಟು ಒಂದು ಇನ್ಸೂರೆನ್ಸ್ ಬಗ್ಗೆ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ಇನ್ಸೂರೆನ್ಸ್ ತೊಗೊಳ್ಳಿ, ಬೇರೆ ಆಕ್ಸೆಸರೀಸು ಒಂದು ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ಹಾಕ್ಸ್ಕೊಬೋದು, ಅದೇನು ಡಸಂಟ್ ಮ್ಯಾಟರು. ಕಾರ್ ಓಡೋ ಥರ ಇದ್ದರೆ ಸಾಕು, ಶೋಕಿ ಯಾರಿಗೆ ಬೇಕಾಗುತ್ತೆ. ಸೊ ಫ್ಯಾಮಿಲಿ ಸೆಕ್ಯೂರಿಟಿಗೆ ಏನು ಬೇಕು ಅದನ್ನು ಪ್ರಿಯಾರಿಟಿ ಬೇಸಿಸಲ್ಲಿ ತೊಗೊಳ್ಳಿ. ಲೋನ್ ಕೊಡೋರು ಅಷ್ಟೇ, ಕಾರ್ ಮಾರೋರು ಅಷ್ಟೇ, ಕಾರ್ ತೊಗೊಳ್ಳೋರು ಅಷ್ಟೇ. ಇದನ್ನು ಇವ್ರು ಯಾರು ಏನು ಮಾಡ್ತಾರೋ ಬಿಡ್ತಾರೋ, ಕಾರ್ ತೊಗೊಳ್ಳೋರು ಇನ್ನು ಮುಂದೆ ಆದರೂ ಈ ವಿಡಿಯೋನ ಏನಾನ ನೋಡಿದ್ರೆ ಅದು ನಿಮಗೆ ಏನಾನ ಎಲ್ಪ್ಫುಲ್ ಅಂತ ಏನಾನ ಅನಿಸಿದ್ರೆ, ಯಾರು ಕಾರ್ ತೊಗೊತಾರೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲ ನಿಮಗೇನಾನ ಅದು ಒಳ್ಳೇದಂತ ಅನ್ಸಿದ್ರೆ ಮಾತ್ರ ಶೇರ್ ಮಾಡಿ. ನಾನೇನು ಇದೇನು ಪ್ರಮೋಷನ್ ಮಾಡಿಕೊಂಡು ನನಗೇನು ಲಕ್ಷ ಲಕ್ಷ ವ್ಯೂಸ್ ಆದರೆ ಇದ್ರ ದುಡ್ಡು ಬರುತ್ತೆ ಅನ್ನೋ ಒಂದು ವಿಚಾರ ಕೇಳ್ತಾ ಇಲ್ಲ, ಅಥವಾ ನಾನು ಯಾವುದೇ ಥರದ ಇನ್ಸೂರೆನ್ಸ್ ಏಜೆಂಟ್ ಅಲ್ಲ. ನಾನು ಹೇಳೋದು, ಸಾಲ ಮಾಡಿದ್ದಾದ್ಮೇಲೆ ಸಾಲಕ್ಕೊಂದು ಇನ್ಸೂರೆನ್ಸ್ ತೊಗೊಳ್ಳಿ, ಒಂದು ಮೆಡಿಕಲ್ ಇನ್ಸೂರೆನ್ಸ್ ತೊಗೊಳ್ಳಿ, ಫ್ಯಾಮಿಲಿ ಸೆಕ್ಯೂರ್ಗೋಸ್ಕರ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಒಂದು ಸೆಕ್ಯೂರಿಟಿಗೆ ಒಂದು ಇನ್ಸೂರೆನ್ಸ್ ಇದ್ದರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.